ಈ ಒಂದು ವಾತಾವರಣ ಇದೆ. ಹೀಗಾಗಿ ಯಾವತ್ತೂ ಒಂದು ಮನೆಯಲ್ಲಿ ಹಿಡಿತ ಸಿಗಬೇಕಾಯ್ತಂದರೆ ಪೋಷಕರು ಮೊದಲು ನಾವು ಒಂದು ಭದ್ರ ಸೀದಾ ಇದ್ದರೆ ಅಂತ ಮಾತ್ರ ನಾವು ಕಠಿಣವಾದಂಥ ನಿರ್ಧಾರಗಳು ತಗೊಳೋದು, ನಮ್ಮ ಮಕ್ಕಳನ್ನು ನಾವು ಹದ್ದುಬಸ್ತಲ್ಲಿ ಇಟ್ಕೊಳ್ಳೋಕ್ಕಂಥ ವಾತಾವರಣ ನಾವು ನಿರ್ಮಾಣ ಮಾಡಿದರೆ ಮುಂದೆ ಕೂಡ ಒಬ್ಬ ಒಳ್ಳೆ ಸುಭದ್ರ ಒಬ್ಬ ನಾಗರಿಕ ಹೊರಬರ್ತಾನಂತ ಹೇಳ್ತಾ ನನ್ನ ಮಾತಿಗೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು.
ಡಾಕ್ಟರ್ ಉಮಾಶ್ರೀ.
ಧನ್ಯವಾದಗಳು. ಮಾನ್ಯ ಸಭಾಪತಿಗಳೇ, ಮಕ್ಕಳ ಅದ್ಯಾಕೆ ನನ್ನ ನಿಂತ ಕೂಡಲೇ ನಮ್ಮ ಸಹೋದರರು ವಿರೋಧ ಪಕ್ಷದ ಸದಸ್ಯರ ಮೇಲೆ ನನ್ನ ಮೇಲೆ ತುಂಬಾ ಪ್ರೀತಿಯಪ್ಪ. ಎಲ್ಲರೂ ಆ ಓ ಏ ಆ ಓ ಏ
ನೀವು ಈ ಸೀಟ್ ಮೇಲೆ ಪ್ರೀತಿ ಮಾಡಿ ಮಾತಾಡಿ.
ಅತಿಯಾದ ಪ್ರೀತಿ.
ಸ್ವಾಗತ. ಮಾನ್ಯ ಸಭಾಪತಿಗಳೇ, ಮಕ್ಕಳ ಹಕ್ಕುಗಳು ಮತ್ತು ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಸದನದಲ್ಲಿ ಮಕ್ಕಳಿಗಾಗಿಯೇ ವಿಶೇಷವಾಗಿ ಈ ರೀತಿ ಸಂದರ್ಭಗಳನ್ನ, ನಮ್ಮ ಸಮಯಗಳನ್ನ ಕಾಯ್ದಿರಿಸಿ ಅವರ ಸಮಸ್ಯೆಗಳನ್ನ ಆಲಿಸುವುದರ ಜೊತೆಯಲ್ಲಿ ಇದನ್ನ ಸಮಾಜದಲ್ಲಿರ್ತಕ್ಕಂತಹ ಲೋಪದೋಷಗಳನ್ನ ಚರ್ಚೆ ಮಾಡುವುದರ ಮೂಲಕ ಏನಾದರೂ ಒಂದು ಒಳ್ಳೆಯ ನಿರ್ಧಾರಗಳು ಈ ಒಂದು ಸದನದ ಮೂಲಕವಾಗಿ, ಶಿಫಾರಸ್ಸಿನ ಮೂಲಕವಾಗಿ ಸರ್ಕಾರಕ್ಕೆ ಹೋಗಿ ಅದರ ಮೂಲಕವಾಗಿ ಮಕ್ಕಳನ್ನ, ಪೋಷಕರನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗ್ಲಿ ಅಂತ ನಾನು ಹಾರೈಸ್ತಾ, ಈ ಮಕ್ಕಳ ಹಕ್ಕುಗಳು ಅಂತಕ್ಕಂಥದ್ದು ಮಾನ್ಯ ಸಭಾಪತಿಗಳೇ, ಮಾನವ ಹಕ್ಕುಗಳ ಉಪವಿಭಾಗದಲ್ಲಿ ಬರ್ತಕ್ಕಂಥದ್ದು ಈ ಮಕ್ಕಳ ಹಕ್ಕುಗಳು. ಇದು ಅಪ್ರಾಪ್ತ ವಯಸ್ಸರಿಗೆ ನೀಡಲಾಗಿರ್ತಕ್ಕಂಥ ಒಂದು ಸಾಮಾಜಿಕ ರಕ್ಷಣೆ ಮತ್ತು ಆ ಮಕ್ಕಳ ಬಗ್ಗೆ ಕಾಳಜಿಯನ್ನ ವಹಿಸಬೇಕಾಗಿರ್ತಕ್ಕಂಥ ವಿಚಾರಗಳು ಇದರಲ್ಲಿ ನಾವು ಗಮನಿಸ್ಬೋದು. ಬಹಳ ಮುಖ್ಯವಾಗಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥದ್ದು ತಂದೆ ತಾಯಿಗಳ ಒಡನಾಟ. ಕುಟುಂಬದಲ್ಲಿ ತಂದೆ ತಾಯಿಗಳ ಜೊತೆಯಲ್ಲಿ ಹುಟ್ಟಿದಂದಿನಿಂದ ಅವರು ಸಂಪೂರ್ಣವಾಗಿ ತಮ್ಮನ್ನ ತಾವು ನಿಭಾಯಿಸಿಕೊಳ್ಳಬಹುದಾದ ವಯಸ್ಸು ಬರೋವರೆಗೂ ಕೂಡ ತಂದೆ ತಾಯಿಯ ಮಾರ್ಗದರ್ಶನ, ಅವರ ಒಡನಾಟ ಬಹಳ ಮುಖ್ಯ ಆಗ್ತದೆ. ಅವರ ಮೂಲಕವಾಗಿ ಅವರಿಗೆ ಶಿಕ್ಷಣ, ಆರೋಗ್ಯ ಇವುಗಳನ್ನೆಲ್ಲ ಸಾಮಾಜಿಕವಾಗಿ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಅದು ಪೋಷಕರ ಕರ್ತವ್ಯವೂ ಕೂಡ ಆಗಿರ್ತದೆ. ಈ ನಮ್ಮ ಮಾನವ ಹಕ್ಕುಗಳಲ್ಲಿ ಕೆಲವೊಂದು ವಿಚಾರಗಳನ್ನ ಉಲ್ಲೇಖ ಮಾಡಿರ್ತಾರೆ. ಮಕ್ಕಳಿಗೆ ಯಾವ ರೀತಿಯಲ್ಲಿ ಅವರನ್ನ ರಕ್ಷಣೆ ಮಾಡಬೇಕು, ಅವ್ರನ್ನ ಯಾವ ರೀತಿಯಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಅವರಿಗೆ ತೊಂದರೆ ಕೊಡಬಾರ್ದು, ಅವರ ಲಿಂಗ ಭೇದವನ್ನ ಮಾಡ್ತಕ್ಕಂಥದ್ದು, ಅವ್ರನ್ನ ಲೈಂಗಿಕ ದೃಷ್ಟಿಕೋನದಲ್ಲಿ ನೋಡ್ತಕ್ಕಂಥದ್ದು, ಅಥವಾ ಅವರ ಬಣ್ಣ ನೋಡಿ ಅವರನ್ನ ಅವಹೇಳನ ಮಾಡ್ತಕ್ಕಂಥದ್ದು, ಅವರ ಧರ್ಮವನ್ನ ಹೀಯಾಳಿಸಿ ಮಾತಾಡ್ತಕ್ಕಂಥದ್ದು, ಅವರ ಜನಾಂಗೀಯತೆಯ ಬಗ್ಗೆ ಕೇವಲವಾಗಿ ಮಾತಾಡ್ತಕ್ಕಂಥದ್ದು, ಅವರ ಆಕಾರ, ದೇಹದ ಆಕಾರ, ಅವರ ಗುಣ, ಅವರ ಲಕ್ಷಣಗಳ ಬಗ್ಗೆ ಕೇವಲವಾಗಿ ಮಾತಾಡ್ತಕ್ಕಂಥದ್ದು, ತಾರತಮ್ಯ ಮಾಡ್ತಕ್ಕಂಥದ್ದು, ಅವರ ಸ್ವಾತಂತ್ರ್ಯಗಳ ಬಗ್ಗೆ ಕೇವಲವಾಗಿ ಕನಿಷ್ಠವಾಗಿ ತಂದೆ ತಾಯಿಗಳು ಅಸಡ್ಡೆಯಿಂದ ಮಾತಾಡಿ, ಇದೆಲ್ಲ ಆಗಬಾರ್ದು. ಬೆಳೆಯುವ ವಯಸ್ಸದು, ಆ ಬೆಳೆಯುವ ವಯಸ್ಸಿನಲ್ಲಿ ನಾವೇ ಮಾರ್ಗದರ್ಶಕರಾಗಿರ್ಬೇಕು. ಯಾಕಂದ್ರೆ ಅವರಿಗೆ ತೀರ್ಮಾನಗಳನ್ನ ತೆಗೆದುಕೊಳ್ತಕ್ಕಂತಹ ಶಕ್ತಿ ಮಕ್ಕಳಲ್ಲಿ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಆ ಮಕ್ಕಳನ್ನ ಆರೈಕೆ ಮಾಡ್ತಕ್ಕಂಥವ್ರಾಗ್ಲಿ, ಆ ಮಕ್ಕಳನ್ನ ಪೋಷಣೆ ಮಾಡ್ತಕ್ಕಂಥವ್ರಾಗ್ಲಿ, ಅಥವಾ ಶಿಕ್ಷಕರಾಗ್ಲಿ, ಅಥವಾ ಸಾಮಾಜಿಕ ಕಾರ್ಯಕರ್ತರಾಗ್ಲಿ, ಇವರೆಲ್ಲರಿಗೂ ಕೂಡ ಸಿಕ್ಕಿರ್ತಕ್ಕಂತಹ ಒಂದು ಹಕ್ಕು, ಅವರನ್ನ ರಕ್ಷಣೆ ಮಾಡ್ತಕ್ಕಂತಹ ಹಕ್ಕು ಯಾರಿಗಿದೆ ಅಂತ ಹೇಳಿದ್ರೆ ನಮ್ಮಂಥ ನಿಮ್ಮಂಥವ್ರಿಗೆಲ್ರಿಗೂ ಇರ್ತಕ್ಕಂಥದ್ದು. ಇಂಥ ಸಂದರ್ಭ ಬಂದಾಗ ಈ 13ರಿಂದ ಸುಮಾರು 18 ವರ್ಷದ ವಯಸ್ಸಿನ ಹದಿಹರೆಯದ ಮಕ್ಕಳನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಕೂಡ ಒಂದು ಸವಾಲು. It's a challenge for the society or ಶಿಕ್ಷಕರಿಗಾಗ್ಲಿ ಅಥವಾ ಪೇರೆಂಟ್ಸ್ಗಾಗ್ಲಿ, ಅದು ಒಂಥರ ಚಾಲೆಂಜು. ಆ ಚಾಲೆಂಜಿಂಗ್ ವಯಸ್ಸು ಅವರಿಗೂ ಕೂಡ, ಅವರನ್ನ ನೋಡ್ಕೊಳ್ಳೋರ್ಗೂ ಕೂಡ ಚಾಲೆಂಜು. ಬಹಳ ವಿಸ್ತೃತವಾದಂತಹ ಸಮಸ್ಯೆಗಳನ್ನ ನಾವು ಪ್ರತಿನಿತ್ಯ ನೋಡ್ತಾ ಇರ್ತೇವೆ. ಅವರಿಗೆ ಬೆಳೀತಾ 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 ವಿಚಿತ್ರವಾದಂತಹ ಆಸೆಗಳು, ವಿಚಿತ್ರವಾದಂತಹ ಆಕಾಂಕ್ಷೆಗಳು, ವಿಚಿತ್ರವಾದಂತಹ ಕುತೂಹಲಗಳು ದಿವಸದಿಂದ ದಿವಸಕ್ಕೆ ಈ ಮಾಧ್ಯಮಗಳ ಮೂಲಕವಾಗಿ, ಸಾಮಾಜಿಕ ಮಾಧ್ಯಮಗಳು, ಜಾಲತಾಣ ಅಂತೀವಲ್ಲ, ಮೊಬೈಲ್ಗಳು ಅಂತೀವಿ, ಬೇರೆ ಬೇರೆ ಅಥವಾ ಸಮಾಜದಲ್ಲೇ ಬೇರೆಯವ್ರನ್ನ ನೋಡಿ ಏನೇನಕ್ಕೂ ಅವರೆಲ್ಲ ಮಾನಸಿಕವಾಗಿ ಬಹಳ ಬದಲಾವಣೆಗಳು ಆಗ್ತಾ ಇರ್ತಕ್ಕಂಥ ವಯಸ್ಸು. ಅದು ಬಹುಶಃ ಹಾರ್ಮೋನ್ ಚೇಂಜಸ್ಗಳಿಂದಲೂ ಕೂಡ ಅವರ ದೇಹದಲ್ಲಿ ಬಹುತೇಕ ಅವೆಲ್ಲವನ್ನ ನಾವು ನೀವು ಅನುಭವಿಸಿ ಬಂದಿರತಕ್ಕಂಥವ್ರೆ. ಇವತ್ತು ನಾವಿಲ್ಲಿ ವಯಸ್ಕರಾಗಿ ಇಲ್ಲಿ ಕೂತಿರ್ಬೋದು, ಪ್ರತಿಯೊಬ್ಬರೂ ಕೂಡ ಇದನ್ನೆಲ್ಲ ದಾಟಿ ಹೋಗಿರ್ತೇವೆ. ನಮ್ಮ ಕಾಲದಲ್ಲಿ ನಮಗಾದಂತಹ ಭ್ರಮೆಗಳು, ಕನಸುಗಳು ಅಥವಾ ಆಸೆಗಳು, ಅವುಗಳ ಸ್ಥಿತಿಗತಿಗಳು ಆ ಕಾಲಘಟ್ಟ ಬೇರೆ. ಈ ಕಾಲಘಟ್ಟ ನೋಡಿದಾಗ ನಮಗೆ ಭಯ ಆಗತ್ತೆ, ಅಯ್ಯೋ ದೇವ್ರೆ, ನಮ್ಮ ಮಕ್ಕಳುಗಳನ್ನ ಹೇಗಪ್ಪ ನಾವು ರಕ್ಷಣೆ ಮಾಡ್ಕೊಳ್ಳೋದು ಅಂತ ನಮಗೆ ಭಯ ಆಗ್ತಾ ಇರತ್ತೆ. ಅವರಿಗೆ ಬಾಹ್ಯವಾಗೂ ಕೂಡ ಬಹಳಷ್ಟು ಒತ್ತಡಗಳು, ಆಂತರಿಕವಾಗೂ ಒತ್ತಡಗಳು. ನಮ್ಮ ಕಾಲದಲ್ಲಿ ನಮ್ಮ ತಂದೆ ತಾಯಿಗಳು ಬೈದ್ರೆ ನಮಗೇನು ಅನಿಸ್ತಿರ್ಲಿಲ್ಲ, ನಾವು ಕೂಡ ಅವನು ಜಗಳ ಮಾಡ್ತೀವಿ, ಸುಮ್ಮನಾಗ್ಬಿಡ್ತಿದ್ವಿ, ಅದೇನು ಬಹಳ ತಲೆಗೆ ಅಂಟಿಸ್ಕೋತಿಲ್ಲ. ಎಷ್ಟು ಸೂಕ್ಷ್ಮವಾಗಿದೆ ಮಕ್ಕಳು. ಆ ಅಂದ್ರೂ ತಪ್ಪು, ಠಾ ಅಂದ್ರೂ ತಪ್ಪು. ನಾವು ಮಕ್ಕಳನ್ನ ಏನಾದ್ರು ಮಾತಾಡ್ಬೇಕಂದ್ರೆ ಈಗ ನಾವು ಭಯ ಪಡುವಂತ ಕಾಲಗಳು ಬಂದಿದೆ. ಅದರಿಂದ ಇಂತಹ ಮಕ್ಕಳ ಬಗ್ಗೆ ಸುಮಾರು ವಿಚಾರಗಳನ್ನ ನೀವು ಇವತ್ತು ನಮ್ಮ ಮುಂದೆ ಇಟ್ಟಿದ್ರಿ. ಆ ವಿಚಾರಗಳನ್ನ ನಾನಿಲ್ಲಿ ಹೇಳಕ್ ಹೋಗಲ್ಲ. ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ಮಕ್ಕಳುಗಳಲ್ಲಿ ಏನ್ ನಾನು ಹೇಳ್ತಾ ಬಂದೆ, ಮಾನಸಿಕವಾಗಿ ಅವರು ಯೋಚನೆ ಮಾಡ್ತಕ್ಕಂಥ ರೀತಿ ನೀತಿಗಳು ಯಾವಾಗ ಬದಲಾಗ್ತದೋ ಆಗ ಹೆಣ್ಣು ಮಕ್ಕಳಲ್ಲಿ ದೈಹಿಕವಾಗಿಯೂ ಕೂಡ, ಗಂಡು ಮಕ್ಕಳಲ್ಲಿ ನಮ್ಮ ಭಾರತಿ ಶೆಟ್ಟಿ ಅವ್ರು ಮಾತಾಡೋಂಥ ಸಂದರ್ಭದಲ್ಲಿ ದೈಹಿಕವಾದಂಥ ಬದಲಾವಣೆಗಳು ಯಾವ್ಯಾವ ರೀತಿ ಆಗ್ತವೆ ಅಂತಕ್ಕಂಥದ್ದು ನಾವು ಪ್ರಸ್ತಾಪ ಮಾಡಿದ್ದಾರೆ, ತಾವುಗಳೆಲ್ಲ ಕೇಳಿಸ್ಕೊಂಡಿದ್ರಿ. ಮತ್ತೆ ಅದನ್ನ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇವ್ರಿಗೆ ಒಂದು ಸ್ವತಂತ್ರವಾದ ನಿರ್ಧಾರಗಳನ್ನ ತಗೊಳ್ಬೇಕು ಅನ್ನುವಂಥ ಹಪ್ಪಪಿಲಿ ಇರ್ತಾರೆ ಅವರು. ಅವರಿಗೆ ಸಾಧ್ಯ ಆಗೋದಿಲ್ಲ. ಆದ್ರೂ ಕೂಡ ಅವರು ನಾನು ಹೇಳುವಂಥದ್ದಾಗ್ಬೇಕು, ನಾನು ಮಾಡೋದಕ್ಕೆ ನೀವು ಅವಕಾಶ ಕೊಡಬೇಕು ಅನ್ನುವಂತಹ ಒಂದು ಅಡಮೆನ್ಸಿ ಅಂತ ಹೇಳ್ಬೋದು. ಅದು ಅವರಲ್ಲಿ ಬಹಳಷ್ಟು ಈಗಿನ ಕಾಲದ ಮಕ್ಕಳಲ್ಲಿ ಇದೆ ಇರೋದನ್ನ ನಾವು ಗಮನಿಸ್ಬೇಕಾಗ್ತದೆ. ಆಮೇಲೆ ಫ್ರೆಂಡ್ಸ್ಗಳು ಅವ್ರ ಮೇಲೆ ಮಾಡ್ತಕ್ಕಂಥ ಪ್ರಭಾವ, ಬಂಧುಗಳ ಬಳಗದವರ ಪ್ರಭಾವಗಳು, ಹೀಗೆ ಬಹಳಷ್ಟು ಒತ್ತಡದಲ್ಲಿ ಅವ್ರು ಇರ್ತಾರೆ. ಆದ್ರಿಂದ ಅವರ ನಡವಳಿಕೆಗಳಲ್ಲೂ ಕೂಡ ಬಹಳ ಬದಲಾವಣೆಗಳು ಬರ್ತದೆ. ಮುಕ್ತವಾಗಿರ್ಬೇಕು ಅಂತ ಆಸೆ ಪಡ್ತಾರೆ, ಸ್ವತಂತ್ರವಾಗಿ ನಾನು ಕಲಿಬೇಕು ಅಂತ ಆಸೆ ಪಡ್ತಾರೆ, ಎಲ್ಲವೂ ನಾನು ತನ್ನದಾಗಿಸ್ಕೋಬೇಕು ಅನ್ನೋಂಥ ಅವಸರಗಳನ್ನ ಪಡ್ತಾ ಇರ್ತಾರೆ. ಮನೆ ಸಭಾಪತಿಗಳೇ, ನಮ್ಮ ಮಕ್ಕಳು ಯಾರು? ನಮ್ಮ ಮಕ್ಕಳು ನಮ್ಮ ದೇಶದ ಪ್ರಜೆಗಳು. ನಮ್ಮ ದೇಶದ ಪ್ರಜೆಗಳು ಅಂತ ಹೇಳಿದ್ರೆ 50% ಆಫ್ ಪಾಪ್ಯುಲೇಷನ್ ಅಲ್ಲಿ ನಮ್ಮ ದೇಶದಲ್ಲಿ ಯುವಕರು ಅತಿ ಹೆಚ್ಚಿದ್ದಾರೆ. ಮೊನ್ನೆ ಎಲ್ಲ ಪೇಪರ್ಲಿ ಓದ್ತಿದ್ವಿ, ನಮ್ಮ ದೇಶದ ಈ ಒಂದು 50% ಆಫ್ ಯೂತ್ ಪಾಪ್ಯುಲೇಷನ್ ನೋಡಿಕೊಂಡು ಪಕ್ಕದ ದೇಶದಲ್ಲಿ ಒಂದೊಂದೇ ಮಕ್ಕಳು ಅಂತ ಅಂತಿದ್ದವರು ಚೀನಾ ಬಹುಶಃ, ಅವ್ರೀಗ ಮಕ್ಕಳನ್ನ ಹೆಚ್ಚು ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡ್ತಿದ್ದಾರೆ. ಭಾರತ ದೇಶದ ಸಂಖ್ಯೆ ಅದರಲ್ಲೂ ಯುವಕರು ಜಾಸ್ತಿ ಆಗ್ತಾ ಇರ್ತಕ್ಕಂಥ ಇವರು ದೇಶವನ್ನ ಕಟ್ಟತಕ್ಕಂಥ ಯುವಶಕ್ತಿ. ಘಾಸಿ ಆಗ್ತದೆ, ನಮ್ಗೆ ಆಘಾತ ಆಗ್ತದೆ, ಏನಾಗತ್ತೋ ಮುಂದೆ ಅಂತಕ್ಕಂಥ ಭಯಗಳು ನಮ್ಮಲ್ಲಿ ಆವರಿಸ್ಕೊಳ್ತದೆ. ಈಗ ಅವರು ಕೂಡ ಕುಟುಂಬ ಯೋಜನೆಗೆ ಮೊರೆ ಹೋಗ್ತಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ನಮ್ಮ ಈ ಯುವಕರು ಮುಂದೆ ದೇಶವನ್ನ ಕಟ್ತಾರೆ ಅಂತಕ್ಕಂಥ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ನಮಗೆ ಸದೃಢವಾದಂಥ ದೇಶಕ್ಕೆ ಸದೃಢವಾದಂಥ ಯುವಕರನ್ನ ನಾವು ತಯಾರಿ ಮಾಡಬೇಕು ಅಂತ ಭಾಷಣಗಳಲ್ಲಿ ಹೇಳ್ತೀವಿ. ಇದರ ಜವಾಬ್ದಾರಿ ಸರ್ಕಾರದ್ದು ಮತ್ತು ಕುಟುಂಬಗಳದ್ದು ಮತ್ತು ಸಮಾಜದ್ದು ಕೂಡ. ಇವತ್ತೇನಾಗ್ತಾ ಇದೆ, ಯಾವ ಯುವಶಕ್ತಿ ಮುಂದೆ ದೇಶವನ್ನ ಕಟ್ಟಬೇಕು ಮಾನ್ಯ ಸಭಾಪತಿಗಳೇ, ಆ ಯುವಕರ ಮೇಲೆ ಮಾದಕ ದ್ರವ್ಯಗಳ ದಾಳಿ ನಡೀತಾ ಇದೆ. ನಮ್ಮ ಯುವ ಶಕ್ತಿಯನ್ನ, ನಮ್ಮ ದೇಶದ ಸಂಪನ್ಮೂಲ ಅಂದ್ರೆ ಯುವಶಕ್ತಿ, ಮಾನವ ಸಂಪನ್ಮೂಲ, ಅದರ ಮೇಲೆ ಈ ಒಂದು ದಾಳಿ ನಡೀತಾ ಇರೋದ್ರಿಂದ ನಮ್ಮ ಈ ಯುವ ಶಕ್ತಿ ದೇಶದಲ್ಲಿ ಕುಂದೋದಕ್ಕೆ ಕಾರಣ ಆಗಿದೆ. We are losing the strength of our country ಅಂತ ನಾನಾದ್ರೂ ಭಾವಿಸ್ತೇನೆ.
ಈ ಮಾದಕ ವಸ್ತುಗಳನ್ನ ಸೇವನೆ ಮಾಡ್ತಕ್ಕಂಥದ್ದು ಸರ್ವೆ ಪ್ರಕಾರವಾಗಿ 50% ಆಫ್ the population, ಅದರಲ್ಲೂ ಹದಿಹರೆಯದ ಮಕ್ಕಳು ಬಹಳ ಇದ್ದಾರೆ ಅಂತ ಕೇಳಿದಾಗ ತಾಯಿ ಹೃದಯದಂಥ ನಮ್ಮಗಳಿಗೆ ಈಗಲೂ ನಿಂತು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ರೀತಿಯ ಕೈಕಾಲು ನಡುಗತ್ತೆ ನನಗೆ. ಹಾಗನ್ಬಿಟ್ಟು ಬರೀ ಹೆಣ್ಮಕ್ಳಿಗೆ ಆಗತ್ತೆ ಅಂತಲ್ಲ, ನೀವು ತಂದೆ ಸ್ಥಾನದಲ್ಲಿರೋ ನಿಮಗೂ ಕೂಡ ಆ ಒಂದು ಮಾತುಗಳು ಕೇಳಿದಾಗ ಆಘಾತ ಆಗತ್ತೆ, ಕಷ್ಟ ಆಗತ್ತೆ ನಿಮ್ಗಳಿಗೆ ಇವನ್ನೆಲ್ಲ ಕೇಳೋದು. ಇದೆಲ್ಲ ಪ್ರಭಾವಗಳು ಎಲ್ಲಿಂದ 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 ಬಂದ್ರು ಕೂಡ ಶಾಲಾ ಮಕ್ಕಳು ಅಥವಾ ಈ ಅಡ್ಡೆ ಹುಡುಗರು ಅಂತ ಕರಿತೀವಲ್ಲ, ಶಾಲೆ ಬಿಟ್ಟು ಹಳ್ಳಿಗಳಲ್ಲನ್ರಿ, ತಾಲೂಕುಗಳನ್ರಿ, ನಗರಗಳಲ್ಲನ್ರಿ, ಬಡಾವಣೆಗಳಲ್ಲನ್ರಿ, ರಾತ್ರಿ ಹೊತ್ತು ಕೂತು ಚಾಟ್ ಮಾಡ್ತಿರ್ತಾರೆ ಒಬ್ರಿಗೊಬ್ರು, ಅಂಥ ಮಕ್ಕಳು ಇವೆಲ್ಲರೂ ಕೂಡ ಸುಮ್ಮನೆ ಒಂದು ಏನಂದ್ರೆ ಮೋಜು, ಈ ಮೋಜ್ಗೋಸ್ಕರ ಒಂದಿಷ್ಟು ಚಟಗಳನ್ನ ಕಲಿತಾ ಹೋಗ್ತಾರೆ. ಮನೆ ಸಭೆ ಸಿಗರೇಟು, ಆಮೇಲೆ ಮೆಲ್ಲಗೆ ಒಂದಿಷ್ಟು ಡ್ರಿಂಕ್ಸ್ಗಳು ಮಾಡುವಂಥದ್ದು ಹುಡುಗರ ಜೊತೆ ಸೇರ್ಕೊಂಡು ಬರೀ ಮೋಜು ಮಸ್ತಿಗೋಸ್ಕರ. ಕೊನೆ ಕೊನೆಗೆ ಅದನ್ನ ಹೆಚ್ಚು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಎಲ್ಲಿಗೆ ಹೋಗ್ತಾರೆ ಅಂದ್ರೆ ಅದು ಚಟವಾಗ್ಬಿಡ್ತದೆ, ಅವಲಂಬಿತರಾಗ್ತಾರೆ, ಚಟವಾಗಿ ಹೋಗ್ತದೆ. ಆ ಚಟ ಎಲ್ಲಿವರೆಗೂ ಹೋಗ್ತದೆ ಅಂತ ಹೇಳಿದ್ರೆ ಚಟ ಚಟಕ್ಕೆ ಕರ್ಕೊಂಡು ಹೋಗೋವರೆಗೂ ಕೂಡ ಅವ್ರು ಬಿಡಕ್ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗುತ್ತಲ್ಲ, ಇದು ಬಹಳ ಮನಸ್ಸಿಗೆ ನೋವಾಗ್ತಕ್ಕಂಥ ವಿಚಾರ. ಈ ಮಾದಕ ವಸ್ತುಗಳು ಮಾನ್ಯ ಸಭಾಪತಿಗಳೇ, ಉಳ್ಳವರ ಮಕ್ಕಳಿಗೆ ಬೇಕಾದಷ್ಟು ದುಡ್ಡು ಸಿಗತ್ತಂತಾಗ್ಲಿ, ಬಡವರ ಮಕ್ಕಳು, ನಮ್ಮ ಮಧ್ಯಮ ವರ್ಗದ ಮಕ್ಕಳು, ದೀನದಲಿತರ ಮಕ್ಕಳು, ಬಡವರ ಮಕ್ಕಳು, ಎಲ್ಲ ಸಮುದಾಯದ ಮಕ್ಕಳುಗಳಲ್ಲಿರ್ತಕ್ಕಂಥ ಕೆಲವು ಮಕ್ಕಳ ಹಾಸ್ಟೆಲ್ಗಳಲ್ಲಿ ನಾವು ಹಾಕಿರ್ತೇವೆ, ಪಾಕೆಟ್ ಮನಿಗಳು ಕೊಟ್ಟು ಕಳಿಸ್ತೇವೆ. ಆ ಪಾಕೆಟ್ ಮನಿಗಳನ್ನು ಕೂಡ ಅದಕ್ಕೆ ಖರ್ಚು ಮಾಡ್ಕೊಳ್ತೇವೆ. ವಿರೋಧ ಪಕ್ಷದ ನಾಯಕರೇ, ತಾವು ಕೇಳಿರ್ಬೋದು, ಆ ಮಕ್ಕಳಿಗೆ ದುಡ್ಡು ಖಾಲಿ ಆದ್ಮೇಲೆ ಬಡ್ಡಿಗೆ ದುಡ್ಡು ಕೊಡ್ತಾರಂತಲ್ಲಿ ಕೇಳಿದ್ರೆ ಎಲ್ಲಾದ್ರೂ? ಆ ಮಕ್ಕಳಿಗೆ ಈ ಮಾದಕ ದ್ರವ್ಯಗಳಿಗೆ ವ್ಯಸನ ಆಗ್ತಿರ್ತಕ್ಕಂಥ ಮಕ್ಕಳಿಗೆ ದುಡ್ಡು ಖಾಲಿ ಆದ್ರೆ ಅಲ್ಲೇನೆ ಬಡ್ಡಿಗಳಿಗೆ ದುಡ್ಡು ಕೊಡುವಂತಹ ವ್ಯವಸ್ಥೆ, ಈ ಜಾಲವನ್ನ ಭೇದಿಸ್ಬೇಕು ಅಂತ ನಾನು ಕೇಳ್ಕೊತೇನೆ. ಈ ಜಾಲವನ್ನ ಭೇದಿಸ್ಬೇಕು. ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಬಡ್ಡಿ ಹೆಚ್ಚಾದಂಗೆಲ್ಲನೂ ಅವು ಇನ್ನೂ ಹೆಚ್ಚು ಹೆದರಿ ಹೆದರಿ ವ್ಯಸನ ಜಾಸ್ತಿ ಮಾಡಿಕೊಂಡು ಆತ್ಮಹತ್ಯೆಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಪ್ರಕರಣಗಳು ಕೂಡ ನಡೆದಿದೆ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿರತಕ್ಕಂಥದ್ದು. ಸಂಕಟ ಆಗತ್ತಲ್ಲ, ಸಂಕಟ ಆಗತ್ತಲ್ವಾ? ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ದೇಶ, ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಮಕ್ಕಳ ಭವಿಷ್ಯ, ಮಕ್ಕಳ ಬದುಕು?
ಇದರಿಂದ ಅವ್ರು ಬಿಡಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಗೆ ಹೋಗ್ತಾ ಇದೆಯಲ್ಲ. ಯಾರು ಇದ್ರ ಬಗ್ಗೆ ಹೆಚ್ಚು ಲಕ್ಷ್ಯ ವಹಿಸ್ಬೇಕು? ಖಿನ್ನತೆಗೆ ಒಳಗಾಗ್ತಿದ್ರಲ್ಲ ಅಂತ ನನಗೆ ಬಹಳ ಕಷ್ಟ ಆಗತ್ತೆ. ನಾನು ಇವತ್ತು ಒಂದು ಯೂಟ್ಯೂಬ್ ನೋಡ್ತಾ ಇದ್ದೆ, ಈ ಮಾದಕ ವ್ಯಸನಗಳ ಬಗ್ಗೆ ಅದರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ನೋಡ್ತಿರ್ಬೇಕಾದ್ರೆ ನಾವು ಒಬ್ಬ ಡಾಕ್ಟ್ರನ್ನು ಕೇಳಿದೆ, ಸರ್ ಇದು ಈ ಥರವಾಗಿ ಆಗ್ತಾ ಇದೆಯಲ್ಲ, ಯಾತಕ್ಕೆ ಇದೆಲ್ಲ ಆಗತ್ತೆ? ಈ ಮಾದಕ ವಸ್ತುಗಳಲ್ಲಿ ಬೇಕಾದಷ್ಟು ಇದಾವೆ, ಅವೆಲ್ಲ ನನಗೆ ಹೆಸರುಗಳನ್ನ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಆದ್ರೆ ಹೆಸರುಗಳು ಹೇಳೋಕ್ಕೂ ಸ್ವಲ್ಪ ಕಷ್ಟವೇ. ಈ ಸಿಂಥೆಟಿಕ್ ಮಾದಕ ದ್ರವ್ಯಗಳೇ ಬೇರೆ ಅಂತೆ. ಈ ಗಾಂಜಾ ಅನ್ನುವಂಥದ್ದು ನ್ಯಾಚುರಲ್ ಮಾದಕ ದ್ರವ್ಯ ಅಂತ. ಈ ಒಬ್ಬ ಡಾಕ್ಟರ್ ಹೇಳ್ತಿರು, ಮೇಡಮ್ ನಾನು ಈಗ ಕೆಲವೊಂದು ಹೇಳ್ತೀನಿ, ಈ ಗಾಂಜಾಗಳನ್ನ ಸೇರ್ತಕ್ಕಂಥ ಮಕ್ಕಳು ಇವತ್ತಿನ ದಿವಸ ಏನಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರಿಗೆ ಒಂದ್ ರೀತಿಯ ಖುಷಿ, ಉತ್ಸಾಹ, ಅದನ್ನ ತಗೋಬೇಕಾದ್ರೆ ಮೊದಲು ಮೊದಲು ಒಂದು ರೀತಿಯ ಖುಷಿ, ಒಂದು ರೀತಿಯ ಉತ್ಸಾಹ, ಒಂಥರ ಮಜಾ ಅವ್ರಿಗೆ ಸಿಗುತ್ತೆ ಮೇಡಮ್, ಅದಕ್ಕೆ ತಗೋತಾ ಇರ್ತಾರೆ. ಆದ್ರೆ ತೊಂದರೆ ಅನುಭವಿಸ್ತಾರೆ. ಇದರಿಂದ ಅವರು ಶಿಕ್ಷಣದ ಪ್ರಗತಿ ಏನಿದೆ ಅದು ಕುಂಠಿತವಾಗ್ತಾ ಹೋಗ್ತಾ ಇದೆ, ತುಂಬಾ ದೈಹಿಕವಾಗಿ ಕಷ್ಟವನ್ನ ಪಡ್ತಾ ಇದ್ದಾರೆ. ಕೊನೆ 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 ಕೊನೆಗೆ ಅವರ ದೇಹ ಕಾಯಿಲೆಗಳ ಗೂಡಾಗ್ತಾ ಇದೆ. ಕಾಯಿಲೆಗಳ ಗೂಡಾಗಿರ್ತಕ್ಕಂಥದ್ದನ್ನ ಬಿಡೋದಕ್ಕೆ ಸಾಧ್ಯವೇ ಇಲ್ಲ, ಅದನ್ನ ಅಂದ ಹೊರಗಡೆ ಬರೋಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಕ್ಯೂರ್ ಮಾಡ್ಬೋದು, cure in the sense 70% of ಜನ ಕ್ಯೂರ್ ಮಾಡೋದು ಕಷ್ಟ, ಬಟ್ 30% ಮೊದಲನೇ ಸ್ಟೇಜಲ್ಲೇ ಬಂದ್ರೆ ನಾವು ಕೌನ್ಸಿಲಿಂಗ್ ಮಾಡೋದು, ಮಾತ್ರೆಗಳನ್ನ ಕೊಡೋದ್ರ ಮೂಲಕ ನಾವು ಅವರನ್ನ ಜೋಪಾನ ಮಾಡ್ಕೋಬಹುದು ಅಂತ ಹೇಳಿದ್ರು. ಕಿಮ್ಸ್ ಅಲ್ಲಿ ಈ ಥರದ್ದೊಂದು ಪ್ರಯೋಗಗಳನ್ನ ಮಾಡಿದ್ದಾರೆ. ಮತ್ತೆ ಅಲ್ಲಿ ಯಾರು ಆ ಒಂದು ದುಶ್ಚಟದಿಂದ ಹೊರಗೆ ಬಂದಿದಾರಲ್ಲ ಅವ್ರದ್ದೇ ಒಂದು ಗ್ರೂಪ್ ಅಂತೆ. ದುಶ್ಚಟದಿಂದ ಹೊರಗೆ ಬಂದಿರತಕ್ಕಂಥದ್ದೇ ಒಂದು ಗ್ರೂಪ್ ಮಾಡಿಕೊಂಡು ಆ ಗ್ರೂಪಿನಲ್ಲಿ ವಾಸಿಯ ಗುಣ ಆಗಿರ್ತಕ್ಕಂಥವ್ರು ಯಾರು ಇವತ್ತು ಸೇವನೆ ಮಾಡ್ತಾ ಇದ್ದಾರೋ ಅವರಿಗೆ ಇವರು ಜಾಗೃತಿಗೊಳಿಸೋದು, ಅವೇರ್ನೆಸ್ ಕೊಡೋದು, ಪ್ರೇರಣೆ ಮಾಡೋದು, ಅವ್ರನ್ನ ತಂದಿಲ್ಲ ಅಡ್ಮಿಟ್ ಮಾಡೋದು, ಅವರಿಗೆ ಇದನ್ನ ಹೊರಗೆ ಬರೋಕ್ಕೆ ಪ್ರಯತ್ನಗಳನ್ನ ಮಾಡುವಂಥ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರಂತ ನಾನು ಕೇಳಿದ ಪ್ರಕಾರ. ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ. ನಾನು ಬಂದು ನಮ್ಮ ಡಿಸೋಜ ಹೇಳಿದೆ, ಏನು ನಾವು ಒಂದ್ ಕಡೆ ಮಾದಕ ದ್ರವ್ಯಗಳನ್ನ ಸೇವನೆ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ದೀವಿ, ಇದು ಸಿಗ್ಲಾರ್ದಂಗೆ ನೋಡ್ಕೋಬೇಕು ಅಂತ ಹೇಳ್ತೀವಿ, ಗಾಂಜಾ ಇರಲಿ, ಇನ್ನೊಂದಿರ್ಲಿ, ಮತ್ತೊಂದಿರ್ಲಿ, ಯಾವುದು ಕೂಡ ಅಲ್ಲದ್ದು. ಆ್ಯಂಡ್ ಇದೆಲ್ಲನೂ ಕೂಡ ಈ ಗಾಂಜಾ ಗಿಂಜಾ ಎಲ್ಲನೂ ಕೂಡ ಒಂದು ಕಾನೂನು ರೀತಿಯಾಗಿ ರಿಸ್ಟ್ರಿಕ್ಟೆಡ್, ಅವೆಲ್ಲ ಉಪಯೋಗ ಮಾಡೋ ಹಾಗಿಲ್ಲ. ಯಾವುದೇ ಇರಲಿ, ಅಫೀಮು ಗಿಫೀಮು ಅಂತೆಲ್ಲ ನಾವು ಹೇಳ್ತೀವಿ, ಬಟ್ ಕೆಲವರು ಅದ್ರ ಪರವಾಗಿ ಮಾತಾಡ್ತಿದ್ದಾರೆ. ಮೊನ್ನೆ ನನ್ನ ಮೊಮ್ಮಗನ ಜೊತೆ ಇದ್ರ ಬಗ್ಗೆ ಎಲ್ಲ ಏನೋ ಹೀಗೆ ಚರ್ಚೆ ಮಾಡ್ತಾ ಮಾಡ್ತಾ ಮಾತಾಡ್ತಿರ್ಬೇಕಾದ್ರೆ, ಗೌಡ್ರೆ, ನನ್ನ ಮೊಮ್ಮಗ, ಮಗ ಏನೋ ಮಗ ನೀನ್ ಬೆಳಗ್ಗೆ ಬಂದ್, ಮೊದ್ಲೆಲ್ಲ ನಾವು ಕಾಲೇಜಿಂದ ಬಂದು ಒಂದು 6 ತಿಂಗಳಿದ್ದಾಗ ಅವ್ನು ಬರೀ ಮೊಬೈಲಲ್ಲಿ ನೋಡೋದು ನೋಡೋದು, ಅವ್ರ ತಂದೆ ತಾಯಿ ಗಾಬರಿ ಆಗ್ತಿತ್ತು. ನನ್ನ ಹತ್ರ ನೀನ್ ಸ್ವಲ್ಪ ಹೇಳ್ಬಾರ್ದ ಮಗನಿಗೆ, ನೀನ್ ಸ್ವಲ್ಪ ಹೇಳ್ಬಾರ್ದ ಅಜ್ಜಿ ಅದು. ಮತ್ತೆ ಅವನ್ನೆಲ್ಲ ಊಟಕ್ಕೆ ಕರ್ಕೊಂಡು ಹೋಗಿ ಅವ್ನಿಗೆ ಊಟ ಮಾಡಿಸಿ, ಕಂದ ಏನೋ ಏನ್ ಆಟ ಆಡ್ತಿದ್ಯ ಮಗ, ಇದ್ರಲ್ಲಿ ಏನೋ ಅಪ್ಪ ಅಮ್ಮ ಎಲ್ಲ ಭಾಳ ನಿನ್ ಬಗ್ಗೆ ಈ ಥರ ಮಾತಾಡ್ತಾ ಇದ್ದಾರೆ ಅಂದ್ರೆ, ಏ ಅವ್ರಿಗೆ ಮಾಡೋ ಕೆಲಸ ಇಲ್ಲ ಬಿಡು. ಏ ಮಾಡೋ ಕೆಲಸ ಇಲ್ಲ ಅಂದ್ರೆ ಅಪ್ಪ ಅವನಿಗೆ ಮಾಡೋ ಕೆಲಸ ಇಲ್ವಾ ಅಂತ. ರಾತ್ರಿ 1 ಆಗ್ಲಿ 2 ಆಗ್ಲಿ ಆಡ್ತಾ ಇರ್ತಾನೆ ಅಂತ. ಆಮೇಲೆ ಪಾಸ್ ಆದ, ಇವಾಗ ಕೆಲಸ ಸಿಕ್ಕಿದೆ, ಬೆಳಗಿನ ಸಂಜೆವರೆಗೂ ಬ್ಯುಸಿಯಾಗಿರ್ತಾನೆ, ಎಲ್ಲ ಆಯ್ತು. ಈಗಲೂ ಅದೇ ಒಂದು ದೂರು. ಏನಪ್ಪ ನಂಗೆ ಭಯ ಆಗುತ್ತೆ ಕಂದ ನೀನು ಹಿಂಗೆಲ್ಲ ಮಾಡೋದು, ಅವಾಗಂತೂ ಫ್ರೀ ಆಗಿರ್ತಿದ್ದೆ ಮಾಡ್ತಿದ್ದೆ, ಈಗಲೂ ಹಂಗೆ ಮಾಡ್ತಿದ್ದೆ. ಅಮ್ಮಮ್ಮ ಅವ್ರ ಮಾತು ಯಾಕೆ ಕೇಳಕ್ಕೆ ಹೋಗ್ತೀಯ ನೀನು? ಎಲ್ಲೋ ಆಫೀಸಿಂದ ಬಂದು ರಾತ್ರಿ 9:30 10 ಗಂಟೆ ಆಗುತ್ತೆ ನಾನು ಬರೋಷ್ಟರಲ್ಲಿ ಊಟ ಮಾಡ್ಬಿಟ್ಟು ನಿದ್ದೆ ಬರೋರು 1 ಅವರ್ ಏನೋ ಹಂಗೆ ನೋಡಿ ಮಲಗ್ತೀನಿ. ಈಗಲೂ ಅದನ್ನೇ ಅಂದರೆ ನನಗೇನು ಬುದ್ಧಿ ಬಂದಿಲ್ವಾ, ನನಗೂ 24 ವರ್ಷ ಆಯಿತು ಅಂದ. ಇದೇ ಮಾತು ಅವನಂದಿದ್ದು. ಈಗ ಅವನ್ನ ನಂಬ್ತಿರೋ ಬಿಡ್ತಿರೋ? ಈಗ ಅವನ ಮೇಲೆ ನಾವು ಕಣ್ಣಿಡ್ಬೇಕು ಅಂದ್ರೆ ಅವ್ರ ಪಕ್ಕದಲ್ಲಿ ಹೋಗಿ ಅವ್ರ ಅಮ್ಮನೋ ಅಪ್ಪನೋ ಮಲಗಬೇಕು, ಅದು ಕೂಡ ಅವನಿಗೆ ಹಿಂಸೆ ಕೊಟ್ಟಂಗೆನೆ. ಈ ರೀತಿಯಾಗಿ ತುಂಬಾ ಸೂಕ್ಷ್ಮ ಮಕ್ಕಳನ್ನ ನಾವು ಇವತ್ತೊಂದು ದಿವಸ ಕಾಪಾಡ್ಕೊಳ್ತಕ್ಕಂಥದ್ದು. ಸೊ ಅವ್ರು ಹೇಳ್ತಾ ಇದ್ರು ಮಾನ್ಯ ಸಭಾಪತಿಗಳು, ಈ ಗಾಂಜಾ ಅಂತಕ್ಕಂಥದ್ದು 0.25 ಇಂದ 0.3 ಇಷ್ಟು ಮಟ್ಟಿಗೆ ವ್ಯಸನಿಗಳಾಗಿದ್ದಾರೆ ಮೇಡಮ್. ಈ ಯಾರು ಆ ರೀತಿಯಾಗಿ ವಲ್ನರಬಲ್ ಕಮ್ಯುನಿಟಿ ಇದೆಯೋ ಅವರನ್ನೇ ಹುಡ್ಕೊಂಡು ಬರ್ತಾರೆ ಪೆಡ್ಲರ್ಸ್. ಅದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥದ್ದೇ. ಮೊದಲು ಮೊದಲು ಸ್ಟ್ರೆಸ್ ಫ್ರೀ ಆಗ್ತೀರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದಿಷ್ಟಿಷ್ಟು ಫ್ರೀ ಆಗಿ ಕೊಡ್ತಾರೆ. ಫಸ್ಟ್ ಫಸ್ಟ್ ಫ್ರೀ, ದುಡ್ಡಿಲ್ಲ, ಫ್ರೀ ಆಗಿ ಕೊಡೋದು. ಆ ಫ್ರೀಯಾಗಿ ಕೊಟ್ಟ ಮೇಲೆ ಸ್ವಲ್ಪ ಅಡಿಕ್ಟ್ ಆಗ್ತಾ ಹೋದಂಗೆ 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 ಮಕ್ಕಳ ಅಡಿಕ್ಷನ್ ಆದ ನಂತರದಲ್ಲಿ ಹಣ ಅವ್ರಿಗೆ ಹೊಂದ್ಸಕ್ ಆಗದೆ ಇದ್ದಂಥ ಸಂದರ್ಭದಲ್ಲಿ ನಾನು ಹೇಳಿದ್ನಲ್ಲ ಹಣ ಕೊಡೋದು, ಕೊನೆ ಕೊನೆಗೆ ಅದೇ ಮಕ್ಕಳನ್ನ ಈ ಒಂದು ಗಾಂಜಾವನ್ನ ಅಥವಾ ಈ ಒಂದು ಮಾದಕ ದ್ರವ್ಯಗಳನ್ನ ಸಪ್ಲೈಯರ್ ಆಗಿ ಇಟ್ಕೋತಾರಂತೆ. ಎಲ್ಲಿಗೆ ಹೋಯ್ತಪ್ಪ ಸಪ್ಲೈಯರ್ ಆಗಿ ಇಟ್ಕೊಳ್ಳೋದು ರವಿಯಣ್ಣ? ಎದೆ ದಡ ದಡ ಅಂತ ನಾನು. ಸೊ ಹೀಗಿರ್ಬೇಕಾದ್ರೆ ಆ ಗಾಂಜಾ ಅಂತಕ್ಕಂಥದ್ದು ಬಹಳ ಕೆಟ್ಟದ್ದು. ಅದನ್ನ ಸ್ವಲ್ಪ ಸ್ವಲ್ಪ ಸೇವನೆ ಮಾಡ್ತಾ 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 ಹೋಗ್ತಿದ್ದ ಹಾಗೇನೆ ಅವರಲ್ಲಿ ಏನೋ ಒಂದ್ ರೀತಿಯೆಲ್ಲ ವಿಚಿತ್ರವಾದ ಕಲ್ಪನೆಗಳಂತೆ. ನಾವು ಸಂಗೀತ ಕಿವಿಯಲ್ಲಿ ಕೇಳಿದ್ರೆ ಅವ್ರು ಗಾಂಜಾ ಕುಡಿದ್ಮೇಲೆ ಅವ್ರ ಬ್ರೈನಲ್ಲೇ ಒಂದು ರೀತಿಯ ಸಂಗೀತದ ಖುಷಿ ಸಿಗ್ತಾ ಇರೋದು. ಹಾಗೆ ಕಲ್ಪನೆ ಅವ್ರಿಗೆ ಒಂದು ಸಂಗೀತದ ಖುಷಿ ಸಿಕ್ಕ ಹಾಗೆ ಏನೋ ಒಂದು ಚಿತ್ರಗಳನ್ನ ನೋಡಿದ ಹಾಗೆ ಒಂದು ಭ್ರಮೆಯ ಲೋಕದಲ್ಲಿ ವಿಹರಿಸ್ತಾ ಇರ್ತಾರೆ ಅವರು. ಸೊ ನಾರ್ಮಲ್ ಮನುಷ್ಯರ ಒಂದು ಮೆದುಳಿನ ಕ್ರಿಯೆ ಆ ಮಕ್ಕಳಲ್ಲಿ ಇರೋದಿಲ್ಲ. ನಮಗೆ ನಿಮಗೆ ಇದ್ದ ಹಾಗೆ ನಮ್ಮ ನಾರ್ಮಲ್ ಮಕ್ಕಳಿಗೆ ಇದ್ದ ಹಾಗೆ ಇರೋದಿಲ್ಲ ಅವು. ಸೊ ಹಾಗಾಗಿ ಆ ಸೇವನೆಯಿಂದ ಜೀವನಾನ ಸಂಪೂರ್ಣವಾಗಿ ಹಾಳು ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೆ ಬಿಗಿನಿಂಗಲ್ಲಿ ಅವರನ್ನ ನಾವು ಹೊರಗೆ ತರ್ಬೋದು, ಅದು ತುಂಬ ಕಷ್ಟ ಆಗತ್ತೆ. ಬಹಳ ಬೇಸರ ಮಾಡ್ಕೊಂಡಂಗಿರ್ತಾರೆ, ಬಹಳ ಖಿನ್ನತೆಯಿಂದ ಇರ್ತಾರೆ, ಎಜುಕೇಶನ್ ಕಡೆ ಗಮನ ಇರಲ್ಲ, ತುಂಬ ಲೂಫ್ ಆಗಿರ್ತಾರೆ. ಫಸ್ಟ್ ಸ್ಟೇಜ್ ಅಂತ, ವೆರಿ ಫಸ್ಟ್ ಸ್ಟೇಜ್, ಅದನ್ನ ನಾವು ಗಮನಿಸ್ಬೇಕಂತೆ ತಂದೆ ತಾಯಿಗಳು. ಫಸ್ಟ್ ಸ್ಟೇಜ್ ಅದಕ್ಕೇನೋ ಎ ಮೋಟಿವೇಶನ್ ಸಿಂಡ್ರೋಮಾ, ಅದಕ್ಕೆ ಮೋಟಿವೇಶನ್ ಸಿಂಡ್ರೋಮಾ ಅಂತ ಕರೀತಾರೆ. ಅದನ್ನ ಹಾಗೇ ಬಿಡ್ತಾ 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 ಅದನ್ನ ಹೆಚ್ಚು ತಗೊಳ್ತಾ ತಗೊಳ್ತಾ ಹೋದ್ರೆ ಸ್ಕೀಸಿಯೋಫ್ರೇಮಿಯಾ ಅಂತ ಬರುತ್ತಂತೆ. ಅದಾದ್ಮೇಲೆ ಸೈಕೋಸಿಸ್, ದಲ್ಲ ಸೈಕೋಸಿಸ್ ಅಂದ್ರೆ ಅವನೊಬ್ಬ ಮತಿಭ್ರಮಣನಾಗ್ತಾನೆ, ಕಂಪ್ಲೀಟ್ he will lose ಆ ಒಂದು ಸ್ಟೇಟಸ್ ಕಳ್ಕೊಂಡ್ಬಿಡ್ತಾನಂತೆ. ಸೊ ಆ ಗಾಢವಾದಂಥ ಭ್ರಮೆಗಳಿಂದ ಬಂದಾಗ, ಮಾನ್ಯ ಸಭಾಪತಿಗಳೇ, ಚಲ್ವಾದೇನ, ನನ್ನ ಕುಟುಂಬದಲ್ಲೇ ನಮಗೆ ಸಂಬಂಧಪಟ್ಟಂಥ ಒಂದು ಕುಟುಂಬದಲ್ಲೇ ಒಂದು ಹುಡುಗ ಈ ರೀತಿಯ ಮಾದಕ ದ್ರವ್ಯಗಳ ವ್ಯಸನ ಆದಾಗ ನಾನು ಯಾಕೆ ಹಿಂಗ ಆಡ್ತಾನೆ? ಮಧ್ಯರಾತ್ರಿಲಿ ಎದ್ದೊಳೋದು, ಮಧ್ಯರಾತ್ರಿಲಿ ಎದ್ಬಿಟ್ಟು ಸ್ನಾನ ಮಾಡೋದು, ಓ ಅಂತ ಮ್ಯೂಸಿಕ್ ಹಾಕೋದು, ಅದು ಏನೋ ದೇವ್ರ ನಾಮಗಳು ಹಾಕ್ಬಿಡೋದು, ಜಾಗ್ಟ ಹೊಡೆಯೋಕೆ ಶುರುವಾಗೋದು, ಓ ಅಂತ ಕರ್ಪೂರ ಹಾಕಿ ಹಾಕಿ ಬೆಳಗೋದು ಬೆಳಗೋದು. ಅವರಮ್ಮ ಅಕ್ಕ ಹಿಂಗೆಲ್ಲ ಮಾಡ್ತಾನೆ, ಯಾಕೋ ಹಿಂಗೆ? ನಾನೆಲ್ಲಿ ಮಾಡಿದೆ, ಯಾವಾಗ ಮಾಡಿದೆ ನಾನು, ಏನಕ್ಕೆ ಹಿಂಗೆ ಹೇಳ್ತೀಯ, ಬಂದಿಲ್ಲ ಹೇಳ್ಬೇಕಾ ನೀನು? ಅವ್ರ ಅಮ್ಮನ ಮೇಲೆ ಜೋರು. ನಾನು ಡಾಕ್ಟ್ರ್ ಹೇಳಿದ ಮೇಲೆ ಗೊತ್ತಾಯ್ತು, ಓ ಇದರದ್ದೇ ಎಫೆಕ್ಟ್ ಇದು. ಅವನು ಅದನ್ನು ತಗೋತಿದ್ದ, ಡ್ರಿಂಕ್ಸು ಇನ್ನೊಂದು ಮತ್ತೊಂದು ಅದೇನೋ ಪೌಡ್ರ್ ಎಲ್ಲ ಹಾಕೊಳ್ಳೋದು ಅದನ್ನ ಮಾಡ್ತಿದ್ದ ಅಂತ ಎಲ್ಲರೂ ಹೇಳ್ತಿದ್ರು. ನೋಡಿದ್ರೆ ಅವ್ರು ಹಾಗೆ ಹೇಳಿದ್ರು ನನಗೆ, ಕೊಲೆ ಮಾಡ್ತಾರೆ, ಇವಳು ನಾನು ಕೊಲೆ ಮಾಡ್ತಾಳೆ, ಇವಳು ನಾನು ಕೊಲೆ ಮಾಡ್ತಾಳೆ ಅನ್ನೋ. ಇವಾಗ ತಾನೇ ಊಟ ಮಾಡಿರ್ತಾನೆ, ನೀನೆಲ್ಲೇ ಊಟ ಹಾಕ್ದೆ ನನಗೆ ಅಂತ ಜಗಳ ಮಾಡೋದು. ಸರ್, ಕುಟುಂಬಗಳಲ್ಲಿ ಎಷ್ಟು ಅವ್ಯವಸ್ಥೆ, ಅವನ ಮೆದುಳು ಅವನು ಕಷ್ಟ ಕೊಡ್ತಾ ಇರುತ್ತೆ ಅಂದ್ರೆ ಅಷ್ಟು ಕಷ್ಟ ಕೊಡ್ತಾ ಇರ್ತಾರೆ ಸರ್. ನಾವು ಮೊನ್ನೆ ಟಿವಿಲೆಲ್ಲ ನೋಡಿದ್ವಿ, ಒಂದು ತಾಯಿ ಹೇಳ್ತಾ ಇದ್ಲು, ಆ ಮಗು ಅವನ್ನ ನಾನು ಕೊಲ್ಲಬೇಕು ಅಂತ ಇದ್ರೆ ನನಗೆ ಪರ್ಮಿಷನ್ ಕೊಡಿ ಸರ್ಕಾರ ಅಂತ ಕೇಳ್ತಾ ಇದ್ಲು. ಒಬ್ಬ ತಾಯಿ ಮಗುವಿಗೆ ತನ್ನ ಜೀವನವನ್ನ ಕೊಡ್ತಾಳೆ, ತನ್ನ ಜನ್ಮವನ್ನೇ ಬೇಕಾದ್ರೆ ಕೊಡ್ತಾಳೆ, ತನ್ನ ಪ್ರಾಣವನ್ನೇ ಕೊಡ್ತಾಳೆ. ಒಬ್ಬ ತಾಯಿ ನನ್ನ ಮಗುನ ನಾನು ಕೊಲ್ಲಬೇಕು ಅಂತ ಇದ್ದೀನಿ, ನನಗೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾಳಲ್ಲ, ಆ ಸ್ಥಿತಿ ಎಲ್ಲಿಗೆ ಹೋಗ್ತಾ ಇದೆ? Where we are? ಇದು ಸುಳ್ಳಲ್ಲ, ಇದು ಟಿವಿಯಲ್ಲಿ ಬಂದಿರತಕ್ಕಂಥ ನ್ಯೂಸಲ್ಲಿ ನಾನು ನೋಡಿರ್ತಕ್ಕಂಥದ್ದು. ಸೊ ಹಾಗಾಗಿ ನಾನು ಹೆಚ್ಚಿಗೆ ಹೇಳೋದಕ್ಕಿಂತಲೂ ಪೋಷಕರು ಬಹಳ ಮುಖ್ಯವಾಗಿ ನಾವು ಅಲರ್ಟ್ ಆಗ್ಬೇಕಾಗ್ತದೆ. ಸರ್ಕಾರಗಳು ಏನ್ ಮಾಡ್ಬೇಕು? ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲ, ನಮ್ಮ ಸರ್ಕಾರ ಬಹಳಷ್ಟು ಮಾಡಿದೀವಿ ಅಂತ ಹೇಳ್ತಾರೆ. ಡ್ರಗ್ಸ್ ಎಗ್ಗಿಲ್ಲದೆ ದಂಧೆ ನಡೀತಾ ಇರ್ತಕ್ಕಂಥದ್ದನ್ನು ನಾವು 305 ವಿದೇಶಿ ಅಂತವ್ರನ್ನ ಗಡೀಪಾರ್ ಮಾಡಿದೀವಿ, ಪೆಡ್ಲರ್ಗಳನ್ನ 127 ಜನ ಪೆಡ್ಲರ್ಗಳನ್ನ ಅರೆಸ್ಟ್ ಮಾಡಿದೀವಿ. ಪೊಲೀಸ್ ಇಲಾಖೆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ನಿರಂತರವಾಗಿ ಜಾಗೃತಿ ಮೂಡಿಸ್ 3800 ಮಕ್ಕಳಿಗೆ ನಾವು ಜಾಗೃತಿ. ನಾನು ಸರ್ಕಾರವನ್ನ ಕೇಳ್ತಾನೆ, ಇಡೀ ರಾಜ್ಯದಲ್ಲಿ 3800 ಮಕ್ಕಳು ಮಾತ್ರ ಇಲ್ಲ, ಲಕ್ಷಾಂತರ ಮಕ್ಕಳಿದ್ದಾರೆ. ಆ ಲಕ್ಷಾಂತರ ಮಕ್ಕಳಿಗೆ ನೀವು ತಲುಪಬೇಕು. You should reach them. ಬರೀ ಒಂದಷ್ಟು ಶಾಲೆಗಳಲ್ಲಿ ಮಾಡಿದ್ರು, ಜಾಥಾಗಳು ಮಾಡಿದ್ರು ಸಾಲೋದಿಲ್ಲ. ನಾವೊಂದು ಅಂಕಿ ಅಂಶಗಳನ್ನ ನಾವು 108 1908 ಕೊಟ್ಟಿದ್ದೀವಿ, ದೂರು ಕೊಡ್ಬೋದು, ಅದು ಸಾಲೋದಿಲ್ಲ. ಆದ್ರಿಂದ ಆರೋಗ್ಯವಂತ ದೇಶ ನಿರ್ಮಾಣ ಆಗ್ಬೇಕು. ಡ್ರಗ್ಸ್ ವಿರುದ್ಧ ನಾವುಗಳೇ ಒಂದು ರೀತಿಯ ಸರ್ಕಾರಗಳೇ ಸಮರ ಸಾರ್ಬೇಕಾಗ್ತದೆ. ಪ್ರತಿನಿತ್ಯವೂ ನಿರಂತರವಾಗಿ ಕೆಲಸವನ್ನ ಮಾಡ್ಬೇಕು ಸರ್ಕಾರ, ಸಮಾಜ, ಕುಟುಂಬ. ಮೂಲಭೂತವಾಗಿ ನಿರಂತರವಾಗಿ ಇದ್ರ ಹಿಂದೆ ಬಿದ್ದು ಕೆಲಸ ನಾವು ಮಾಡ್ಬೇಕಾಗ್ತದೆ. ಹಾಗಾಗಿ ಆ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡತಕ್ಕಂಥದ್ದಾಗ್ಲಿ, ಅವರುಗಳಿಗೆ ಒಂದು ಒತ್ತಡವನ್ನ ಕಡಿಮೆ. ಈಗ ನಮ್ಮ ಸದಸ್ಯರುಗಳು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಶಾಲಾ ಮತ್ತು ಕಲಿಕೆಗಳ ಒತ್ತಡಗಳು ಹೇಗಿರ್ಬೇಕು ಅಂತಕ್ಕಂಥದ್ದನ್ನ ಹೇಳಿದಲ್ಲ, ಅವೆಲ್ಲವೂ ಕೂಡ ಆಗ್ಬೇಕಾಗತ್ತೆ. ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ನಾವು ಒಂದು ವರ್ಷದ ನಾವು ಒಂದು ಹೊಸ ತಿದ್ದುಪಡಿಯನ್ನ ಇದಕ್ಕೆ ತರ್ತಾ ಇದ್ದೇವೆ, ಅದು ಬೇಗ ಆಗ್ಬೇಕು. ಈ ಒಂದು ಆಕ್ಟ್ ಇದೆಯಲ್ಲ, ಅದಕ್ಕೆ ತಿದ್ದುಪಡಿಯನ್ನ ತರ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರೆ ಅದು ಬೇಗ ಆಗ್ಬೇಕು. ಗಾಂಧೀಜಿಯವರು ಈಗ ಯಾವುದಕ್ಕೂ ಸಮಸ್ಯೆಗೆ ಇದಕ್ಕೆ ಪರಿಹಾರ, there is no solution. Drugs ತಗೊಳ್ತಕ್ಕಂಥದ್ದು, drugs and alcohol is not for your problem solution, it is not ಅಲ್ಲ, ಡ್ರಗ್ಸ್ ಅಲ್ಲ, alcohol is not solution for your problems, it will add one more problem in your life ಅಂತ ಗಾಂಧೀಜಿಯವರು ಹೇಳಿರೋದನ್ನ ನಾನಿಲ್ಲಿ ಹೇಳ್ತೇನೆ. ಬಹಳ ಮುಖ್ಯವಾಗಿ ನಮಗೆ ಕಾನೂನಿನಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಸಂಬಂಧಪಟ್ಟಂತಹ ತಿದ್ದುಪಡಿಗಳು, ಅವರ ರಕ್ಷಣೆ ಮಾಡೋಕ್ಕೆ ಈ ಡ್ರಗ್ಸ್ಗಳ ಬಗ್ಗೆ ಮತ್ತು ಈ ಸೈಬರ್ ಕ್ರೈಮ್ಸ್ನಲ್ಲಿ ಮಕ್ಕಳನ್ನ ಏನು ಸೆಳ್ಕೋತಾ ಇದಾರಲ್ಲ ಅದರ ಬಗ್ಗೆ ಗಮನ ಹರಿಸ್ಬೇಕು ಸರ್ಕಾರ. ಪೋಷಕರಿಗೆ ಮಕ್ಕಳ ಜೊತೆಯಲ್ಲಿ ಹೇಗಿರಬೇಕು, ಆ ಉತ್ತಮವಾದ ಕುಟುಂಬವನ್ನ ಕಟ್ಟಲಿಕ್ಕೆ ಅವರಲ್ಲಿ ಯಾವ ರೀತಿಯ ಕೌಶಲ್ಯ, ಲೈಫ್ is an art, ಬದುಕು ಅಂತಕ್ಕಂಥ ಒಂದು ಕಲೆ ಅದು. ಬರೀ ನಾವು ಬಣ್ಣ ಹಚ್ಕೊಂಡು ಪಾಠ ಮಾಡೋದೊಂದೇ ಕಲೆ ಅಲ್ಲ, ಲೈಫ್ is an art. ಆ ಕಲೆಯನ್ನ ಪ್ರತಿಯೊಬ್ಬ ಪುರುಷನಾಗ್ಲಿ ಅಥವಾ ಮಹಿಳೆ ಆಗ್ಲಿ, ತಂದೆ ತಾಯಿ ಆಗ್ಲಿ, ದೊಡ್ಡಪ್ಪ ಚಿಕ್ಕಪ್ಪ ಆಗ್ಲಿ, ಅಜ್ಜ ಅಜ್ಜಿ ಆಗ್ಲಿ, ಯಾರೇ ಆಗ್ಲಿ, ಕುಟುಂಬದಲ್ಲಿ ಸಮಾಜದಲ್ಲಿ ಆ ಕೌಶಲ್ಯವನ್ನ ಕಲಿಬೇಕಾದ್ರೆ ಯಾವ ರೀತಿಯಲ್ಲಿ ಪೋಷಕರಿಗೆ ನಾವು ಪ್ರಿಪೇರ್ ಮಾಡಬೇಕು. ಸ್ಕೂಲಲ್ಲಿ ಖಾಸಗಿ ಶಾಲೆಯಲ್ಲಿ ಮಕ್ಕಳನ್ನ ಅವಾಗವಾಗ ಕರೀತಾರೆ, ತಂದೆ ತಾಯಿ ಪೇರೆಂಟ್ಸ್ ಮೀಟಿಂಗ್ ಕರೀತಾರೆ, ಅವ್ರುಗಳಿಗೆ ಏನೇನಾಗ್ತಿದೆ ಅಂತ ಹೇಳ್ತಾರೆ. ಮೊಬೈಲ್ ಬೇರೆ, ನನ್ನ ಮೊಮ್ಮಗಳ ಶಾಲೆಯಲ್ಲಿ ನನ್ನ ಮಗ ಹೋಗಿದ್ದ, ಸರ್ಕಾರಿ ಶಾಲೆಯಲ್ಲಿ ಏನಾಗ್ತಾ ಇದೆ ಅದೇ ರೀತಿಯಲ್ಲಿ ಆಗ್ಬೇಕಲ್ಲ. ಆದ್ರಿಂದ ಪೋಷಕ ಕುಟುಂಬ ನಿರ್ವಹಣೆ ವಿಧಾನಗಳನ್ನು ಕಲಿಸೋದ್ ಜೊತೆಯಲ್ಲಿ ಒಂದು ಶಿಸ್ತುಬದ್ಧ ಜೀವನವನ್ನ ಅಳವಡಿಸ್ಕೊಳ್ಳಿಕ್ಕೆ ಮಕ್ಕಳನ್ನ ಫ್ರೆಂಡ್ಸ್ ಹಾಗೆ ನಾವು ಟ್ರೀಟ್ ಮಾಡಬೇಕು. ಅವರಿಗೆ ಒಂದು ರೀತಿಯಲ್ಲಿ ಮಾದಕ ವಸ್ತುಗಳ ದುರುಪಯೋಗ ಮಾಡ್ಕೊಳ್ಳದೆ ಅಪಾಯವನ್ನ ಕಡಿಮೆ ಮಾಡಬೇಕು ಅಂತಂದ್ರೆ, ಆ ಅಪಾಯ ಕಡಿಮೆ ಆಗಿ ನಮ್ಮ ಮಕ್ಕಳು ಉಳಿಬೇಕು ಅಂತ ಹೇಳಿದ್ರೆ ಕುಟುಂಬ ಪೋಷಕರು ಬಹಳ ಇಂಪಾರ್ಟೆಂಟ್ ಆಗ್ತಾರೆ. ಆದ ಕಾರಣ ನಾವು ಇಷ್ಟೊತ್ತು ಸದನದಲ್ಲಿ ಚರ್ಚೆ ಮಾಡಿದರೆ, ಡಿಸೋಜ್ ಅವ್ರು ತಂದಿದ್ದಾರೆ, what next? ಸರ್ಕಾರ ಒಂದು ಉತ್ತರ ಕೊಡುತ್ತೆ. We don't, ಅದಲ್ಲ ನಮಗೆ ಮುಖ್ಯ. ಇದರಿಂದ ಸರ್ಕಾರದಲ್ಲಿ ಏನಾದ್ರೂ ಒಳ್ಳೆಯದನ್ನ ಆಗ್ಬೇಕು, ಮಕ್ಕಳ ಬದುಕಿಗೆ ಅನುಕೂಲ ಆಗ್ಬೇಕು. ಅವೇನ್ ತಿದ್ದುಪಡಿಗಳು ಮಾಡ್ತಿರೋ, ಹೊಸ ಕಾನೂನುಗಳು ತರ್ತಿರೋ, ಆ ರೀತಿಯ ಉತ್ತರಗಳು ಬೇಕು. ಅಥವಾ ನಮ್ಮಲ್ಲಿ ಎಕ್ಸ್ಪರ್ಟ್ಸ್ನ ತಗೊಂಬಂದು, ಅಥವಾ ನಿಮ್ಮಲ್ಲಿ ನಮ್ಮ ವಿರೋಧ ಪಕ್ಷದಲ್ಲಿ ಇರ್ಬೋದು, ಆಡಳಿತ ಪಕ್ಷದಲ್ಲಿ ಇರ್ಬೋದು, ಯಾರು ಒಳ್ಳೆಯ ನಮ್ಮ ಸ್ನೇಹಿತರಿದ್ದಾರೆ ಅವ್ರನ್ನೊಂದಷ್ಟು ಹಾಕಿ ವಿಸ್ತೃತವಾಗಿ ಚರ್ಚೆ ಮಾಡಿ, ಆ ಮಾತು ಚರ್ಚೆಯ ರಿಪೋರ್ಟ್ನ ಮೇಲೆ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲನೂ ಕೂಡ ಸಲಹೆಗಳನ್ನ ತಗೊಂಡು ನಾವು ಮುಂದುವರೆದ್ರೆ ಇದನ್ನ ತಡಿಬಹುದು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ ಅಂತಕ್ಕಂಥ ಮಾತನ್ನ ಹೇಳಿ ನನಗೆ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ನೀಡ್ತೇನೆ. ನಮಸ್ಕಾರ.
ಸಂಕನೂರು.